ನೋಡ್ರಿ, ಕನಿಷ್ಠ 10 ಜನದ ಮೇಲಿದ್ರೆ ಗುತ್ತಿಗೆದಾರ ಅಡಿಯಲ್ಲಿ ಕೆಲಸ ಮಾಡ್ಬೇಕು ಅಂತ ಇರುತ್ತೆ. ನೀವು ನೋಡಿದ್ರೆ ಇಲ್ಲಿ ಯಾರು ಮೇಸ್ತ್ರಿ ಅಂತ ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಲೆಟರ್ ಕೊಟ್ಟಾರ ಇಷ್ಟು ಜನ ಕರ್ಕೊಬನ್ನಿ ಅಂತೇಳಿ?
ಸೂಪರ್ವೈಸರ್ ರೀ ಶರಣು ಗೋಗೇರಿ ಅವ್ರು ಬಂದು ಈ ಲೇಬರ್ ಕರ್ಕೊಂಡು.
ಅಲ್ಲ, ಇವ್ರು ಸಂಬಳ ಕೊಟ್ಟಿಲ್ಲ ಅಂದ್ರೆ ನಾಳೆ ಹೊಣೆಗಾರ ಯಾರು? ಹಲೋ, ಅಶ್ವಥ್ ಮರಿಗೌಡ ಅಂತೇಳಿ ನೆರವು ಕಟ್ಟಡ ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರು ಮಾತಾಡೋದು. ಅಲ್ಲ, ಇಲ್ಲಿ ಸ್ಥಳಕ್ಕೆ ನಾನು ಬಂದಿದ್ದೀನಿ, ಸುಮ್ಮನೆ ಹಾಗೆ ನೋಡೋಣ ಅಂತ ಬಂದೆ. ನಮ್ಮ ಸುದ್ದಿವಾಹಿನಿಲೆಲ್ಲ ಪ್ರಸಾರ ಆಗಿದ್ದು. ಇಲ್ಲಿ ಬಂದ್ರೆ ಕಾರ್ಮಿಕರಿಗೆ ಯಾವುದೇ ಸುರಕ್ಷತೆ ಇಲ್ಲ. ಯಾವ ನೇಮಕಾತಿ ಅಡಿಯಲ್ಲಿ ಅವ್ರನ್ನ ನೇಮಕ ಮಾಡ್ಕೊಂಡಿದ್ದೀರಾ ಅಂತೇಳಿ, ಅದಕ್ಕೇನಾದರೂ ಇದಾಗಿದೆಯಾ, ಅಗ್ರಿಮೆಂಟ್ ಆಗಿದೆಯಾ, ಒಪ್ಪಂದ ಕರಾರು ಪತ್ರ ಆಗಿದೆಯಾ, ಇದು ಗುತ್ತಿಗೆದಾರ ಯಾರು, ನೇರವಾಗಿ ಏನ್ ನೇಮಕಾತಿ, ಹೆಂಗೆ ನಾಳೆ ದಿನ ನಮ್ಮ ಕಾರ್ಮಿಕರಿಗೆ ಸಂಬಳ ಕೊಟ್ಟಿಲ್ಲ ಅಂತ ಯಾರನ್ನ ಕೇಳ್ಬೇಕು ನಾವು? ಅದಕ್ಕೆ ಏನ್ ಅನುಸರಿಸಿದ್ದೀರಾ, ನಿಮ್ಮ ಹತ್ರ ಏನ್ ದಾಖಲಾತಿ ಇದೆ ಇಲ್ಲಿ ಸರ್? ಯಾರ್ಯಾರು ಕಾರ್ಮಿಕರು ಕೆಲಸ ಮಾಡ್ತಾರೆ ಅಂತ ಏನ್ ದಾಖಲಾತಿ ಇದೆ ನಿಮ್ಮ ಹತ್ರ ಕೊಡಿ.
ಸ್ಪೀಕರ್ ಹಾಕಿ ಸರ್.
ನಾಳೆ ದಿನ ಇಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಬಂತು ಸ್ಪೀಕರ್ ಹಾಕ್ರಿ.
ಸ್ಪೀಕರ್ ಬೇಕು ಮತ್ತೆ
ಸರ್ ನಮಸ್ತೆ. ಅದೇ ಇವಾಗ ಕಾರ್ಮಿಕರಿಗೆ ಇಲ್ಲಿ ಏನೋ ಹೆಚ್ಚು ಕಮ್ಮಿ ಆದ್ರೆ ನಾವ್ ಯಾರನ್ನ ಕೇಳ್ಬೇಕು? ನಿಮ್ಮ ಹತ್ರ ಯಾರ್ಯಾರು ಕಾರ್ಮಿಕರನ್ನ ಈ ಕೆಲಸಕ್ಕೆ ನೇಮಿಸ್ಕೊಂಡಿದ್ದೀರ ಅನ್ನೋ ಪಟ್ಟಿ ಇದೆಯಾ ತಮ್ಮ ಹತ್ರ? ಎಷ್ಟೊತ್ತಾಗ್ಬೋದು ಸರ್? ತಗೊಬನ್ನಿ ಸರ್. ನಿಮ್ಮ ಹತ್ರ ಏನೇನು ದಾಖಲಾತಿ ಇದೆ ಕಾರ್ಮಿಕರ ವಿಚಾರವಾಗಿ? ನೀವೇನ್ ಕ್ರಮ ತೆಗೆದುಕೊಂಡಿದ್ದೀರಾ? ಅವ್ರಿಗೇನಾದ್ರೂ ಇನ್ಸೂರೆನ್ಸ್ ವ್ಯವಸ್ಥೆ ಇದೆ ಮುಂದಿನ ದಿನಗಳಲ್ಲಿ? ಅವ್ರಿಗೇನೋ ಯಾವ್ದು ಸುರಕ್ಷತೆಯನ್ನು ವಹಿಸ್ತಾ ಇಲ್ಲ ನೀವು. ಇದ್ರ ವಿಚಾರವಾಗಿ ತಾವು ಅರ್ಧ ಗಂಟೆಯಲ್ಲಿ ಕಾಯ್ತೀನಿ, ಆದಷ್ಟು ಬೇಗ ಬನ್ನಿ ಸರ್.
ರೆಡಿನಾ? ಹೇಳ್ರಿ ಸರ್, ಅದೇ ಸ್ಥಳಕ್ಕೆ ಭೇಟಿ ಕೊಟ್ಟಿರಿ, ಏನ್ ಕಾರ್ಮಿಕರದ ಸುರಕ್ಷತೆ ಬಗ್ಗೆ ಹೇಳ್ತಾ ಇದ್ರಿ, ಏನೇನ್ ಮಾಡ್ಬೇಕಾಗಿತ್ತು?
ಸ್ವಲ್ಪ ಈ ಕಡೆ ಹೊಡ್ರಿ ಕ್ಯಾಮ್ರಾ ಕಡೆ.
ಸರ್, ಇಲ್ಲಿ ಈಗ ನಿಧಿ ಸಿಕ್ಕಿದೆ ಅಂತ ಹೇಳಿ.
ಈ ಕಡೆ ಹೊಡ್ರಿ, ಈ ಕಡೆ ಹೊಡ್ರಿ. ಈ ಕಡೆ ಕ್ಯಾಮ್ರಾ ನೋಡ್ರಿ ಸರ್.
ನೀವು ಅಂತ ಸರಿ, ಓಕೆ ಸರ್, ಈಗ ಹೇಳಿ.
ನೀವು ಹಂಗ್ ಸರಿ, ಹಂಗ್ ಸರ್ಕೋರಿ.
ಏನು ಲಕ್ಕುಂಡಿಯಲ್ಲಿ ಒಂದು ವಾರದಿಂದ ತಮ್ಮ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇದೆ, ಇಲ್ಲಿ ನಿಧಿ ಸಿಗ್ತದೆ ಅಂತೇಳಿ ಅಗಿತಾ ಇದ್ದಾರೆ. ಈ ವಿಚಾರವಾಗಿ ನಾನು ಇಲ್ಲಿ ಸ್ಥಳವಾಗಿ ಬೇರೆ ಒಂದು ಕಪ್ಪದ ಗುಡ್ಡಕ್ಕೆ ಪ್ರವಾಸದ ಭೇಟಿಗೆ ಬಂದಿದ್ದೆ. ಹತ್ತಿರದಲ್ಲಿರ್ತಕ್ಕಂಥ ಲಕ್ಕುಂಡಿ ಹಾಗೆ ಭೇಟಿ ಕೊಟ್ಟಾಗ ನಾನು ಬಂದಿದ್ದೆ. ಇಲ್ಲಿ ಬಂದು ನೋಡಿದಂಥ ಸಂದರ್ಭದಲ್ಲಿ ಸುಮಾರು 30ಕ್ಕಿಂತ ಹೆಚ್ಚು ಕಾರ್ಮಿಕರು ಇಲ್ಲಿ ನಮ್ಮ ಕಟ್ಟಡ ಈ ತರ ಕಾಮಗಾರಿ ಅಡಿಯಲ್ಲಿ ಬರ್ತಕ್ಕಂಥ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಯಾವುದೇ ರೀತಿ ಸುರಕ್ಷತೆ ಇಲ್ಲ. ಉದಾಹರಣೆಗೆ ಕೆಳಗಡೆ ಯಾವ್ದಾದ್ರು ವಿದ್ಯುತ್ ತಂತಿ ಏನಾದರೂ ಹೋಗಿದ್ರೆ ಅದೇನಾದ್ರೂ ಡ್ಯಾಮೇಜ್ ಆದಾಗ ಅವ್ರ ಪ್ರಾಣಕ್ಕೆ ಹಾನಿ ಆಗೋ ಸಾಧ್ಯತೆ ಇರುತ್ತೆ. ಅವ್ರಿಗೆ ಇರ್ತಕ್ಕಂಥ ಹಾರೆಕೋಲ್ಗಾಗ್ಲಿ, ಸ್ಲೀವ್ ಆಗಲಿ ಅಥವಾ ಸೇಫ್ಟಿ ಶೂ ಆಗಲಿ, ಯಾವ್ದಾರ ಕೆಳಗಡೆ ಕಬ್ಬಿಣದ ರಾಡು ಅಥವಾ ಗ್ಲಾಸ್ಗಳು ಇರ್ಬೋದು, ಕಾಲಿಗೆ ಚುಚ್ಚಿ ಅವ್ರಿಗೆ ಅನಾಹುತ ಆಗ್ಬೋದು. ಈ ರೀತಿಯಲ್ಲಿ ಸುರಕ್ಷತೆಯನ್ನು ವಹಿಸಬೇಕಾಗಿತ್ತು ಒಂದು.
ಎರಡನೇದು, ಅವ್ರಿಗೆ ನಿಗದಿತ ವೇತನ ಎಷ್ಟು ಅಂತ ಇಲ್ಲಿ ಯಾರು ನಮ್ ಗಮನಕ್ಕೆ ತರ್ತಾ ಇಲ್ಲ. ನಾಳೆ ದಿನ ಅವ್ರಿಗೇನಾದ್ರೂ ಸಂಬಳ ಬಂದಿಲ್ಲ ಅಂದ್ರೆ ಅದಕ್ಕೆ ಜವಾಬ್ದಾರಿ ಯಾರು? ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೆ ಜವಾಬ್ದಾರಿ ಯಾರು? ಕನಿಷ್ಠ 10 ಜನದ ಮೇಲಿದ್ರೆ ಅವ್ರು ಒಂದು ಗುತ್ತಿಗೆದಾರರ ಅಡಿಯಲ್ಲಿ ಒಂದು ಅಗ್ರಿಮೆಂಟ್ ಅನ್ನ ಮಾಡಿ ನೇಮಕಾತಿ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಆಯುಕ್ತರು ಕೂಡ ಕರೆ ಮಾಡಿ ಮಾತಾಡಿದ್ವಿ. ಅವ್ರು ಒಂದು ಅರ್ಧ ಗಂಟೆಯಲ್ಲಿ ಇಲ್ಲಿ ಬಂದು ತಮ್ಮ ಗಮನಕ್ಕೆ ಏನೇನು ದಾಖಲಾತಿ ಇದೆ ಕೊಡ್ತೀವಿ ಅಂತ ಹೇಳಿದಾರೆ. ಅವ್ರು ಬರ್ತಕ್ಕಂಥ ಕಾದು ಅವ್ರ ಹತ್ರ ಏನ್ ದಾಖಲಾತಿ ಇದೆ ನೋಡಿ, ಆಮೇಲೆ ನಾವು ಅವ್ರನ್ನ ಪ್ರಶ್ನೆ ಮಾಡುವಂತ ಕೆಲಸ ಮಾಡೋದು.
ಸುರಕ್ಷತೆ ಅಂದ್ರೆ
ನೀವು ಯಾರು ಇಲ್ಲಿ ಅವರು?
ಅಶ್ವಟ್ಟಿ ಮರಿಗೌಡರು ಅಂತೇಳಿ ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಬೆಂಗಳೂರಿನಿಂದ ಬಂದಿದ್ದೀನಿ.
ಅಲ್ಲಿ ಈಗೇನು ಸುರಕ್ಷತೆ ಅಂದ್ರೆ ಯಾವ್ಯಾವ ಥರದ್ದು ಬೇಕಾಗುತ್ತೆ ನಮಗೆ?
ಸರ್, ಅವ್ರಿಗೆ ಹ್ಯಾಂಡ್ ಗ್ಲೌಸ್ ಇರ್ಬೇಕಾಗುತ್ತೆ. ಒಂದು ಆರೆಕೋಲ ಕಬ್ಬಿಣದ ರಾಡಲ್ಲಿ ಆರೆಕೋಲ ಇದು ಮಾಡ್ಬೇಕಾದ್ರೆ ಅದಕ್ಕೆ ಸ್ಲೀವ್ ಹಾಕೊಬೇಕು, ಮತ್ತೆ ಕಾಲ್ಗೆ ಸೇಫ್ಟಿ ಶೂ ಹಾಕಬೇಕು.
ಈ ಕಡೆನಾ
ಮತ್ತೆ ಸತತವಾಗಿ ಒಂದು 8 ದಿನದಿಂದ ಕೆಲಸ ಮಾಡ್ತಾ ಇದ್ದಾರೆ. ಬೇರೆಯವರೆಲ್ಲ ನೋಡ್ತಾ ಇದೀನಿ, ಡೈರೆಕ್ಟರ್ ತರ ಟೋಪಿಗಳೆಲ್ಲ ಹಾಕೊಂಡು, ಗ್ಲಾಸ್ ಹಾಕೊಂಡು ಆರಾಮಾಗಿ ಮೇಲುಸ್ತುವಾರಿಗಳು ಇದ್ದಾರೆ. ನಮ್ಮ ಕಾರ್ಮಿಕರು ಬಿಸಿಲಲ್ಲಿ ವಿಶ್ರಾಂತಿ ನಿಲ್ದಂಗೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಇಷ್ಟು ಅಗಲದಲ್ಲೇ ಇರೋದ್ರಿಂದ, ಇಷ್ಟು ಅಂತರ ಅಂತ ಇಷ್ಟೇ ಇರೋದ್ರಿಂದ ಒಂದು ಸಾಮ್ಯಾನದ ವ್ಯವಸ್ಥೆ ಮಾಡ್ಕೊಡ್ಬೋದಿತ್ತು. ಆದ್ರೂ ಕೂಡ ಕಡೆ ಗಮನ ಕೊಟ್ಟಿಲ್ಲ ಅವ್ರು. ಕೇವಲ ಸರ್ಕಾರ ಒಂದು ನಿಧಿ ಕಡೆ ಗಮನ ಕೊಡ್ತಾ ಇದೆ ಅಂತ ನನ್ನ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಸರ್.
ಓಕೆ.